ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ವೈಷ್ಣವ್ನ ಕಾಪಾಡೋಕ್ಕೋಸ್ಕರ ಈ ಕಡೆ ಲಕ್ಷ್ಮಿ ತುಳಿತಿರುವ ಹಾದಿ ಏನು, ಈ ಕಡೆ ಕೀರ್ತಿ ಮಾಡ್ತಿರುವುದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿತಿನ್ನ ಎಂದಾಕಿ ಲಕ್ಷ್ಮಿನ ಕಾಪಾಡೋದಕ್ಕೆ ಸಾಕಷ್ಟು ಅಡೆತಡೆಗಳಾಗುತ್ತೆ. ಆದರೂ ಕೂಡ ವೈಷ್ಣವ ಆ ಎಲ್ಲ ಅಡೆತಡೆಗಳನ್ನ ದಾಟಿ ನಿತಿನ್ ಬಳಿ ಇರೋ ಲಕ್ಷ್ಮಿ ಬಳಿಗೆ ಹೋಗೇ ಬಿಡ್ತಾನೆ. ಆದರೂ ಕೂಡ ಅಲ್ಲಿ ಅವನಿಗೆ ನಿಂತ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗ್ತದೆ. ಆದರೂ ಕೂಡ ಲಕ್ಷ್ಮಿನ ಕಾಪಾಡೋದಕ್ಕೆ ಮುಂದಾಗ್ತಾನೆ. ಆದರೆ ನಿತಿನ್ ಅವನನ್ನ ಹೊಡೆದದ್ದೇ ಪ್ರಜ್ಞೆ ತಪ್ಪಿಸ್ಬಿಡ್ತಾನೆ. ಈ ಕಡೆ ಆಗ ಕೀರ್ತಿ ಬಂದು ಲಕ್ಷ್ಮಿನ ಕಾಪಾಡ್ತಾಳೆ. ನಂತರ ಕೀರ್ತಿ ಮತ್ತು ಲಕ್ಷ್ಮಿ ಇಬ್ರು ಕೂಡ ಸೇರ್ಕೊಂಡು ನಿತಿನ್ಗೆ ತಕ್ಕ ಪಾಠನ ಕಲಿಸ್ತಾರೆ. ನಂತರ ಪೊಲೀಸರು ಬಂದು ನಿತಿನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಿತಿನ್ನಂತೂ ನಿಮ್ಮ ಮೂವನ್ನ ಕೂಡ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ, ನೋಡ್ಕೋತೀನಿ ಅನ್ನೋ ಎಚ್ಚರಿಕೆಯೊಂದಿಗೆ ಅಲ್ಲಿಂದ ಪೊಲೀಸವ್ರ ಜೊತೆ ಹೋಗ್ತಾನೆ. ಇದು ಎಲ್ಲವೂ ಕೂಡ ಒಂದ್ ಕಡೆ ಆಗ್ತಾ ಇದ್ರೆ ಈ ಕಡೆ ಮನೆಯವರು ಎಲ್ರಿಗೂ ಕೂಡ ಆತಂಕ ಆಗಿದೆ. Because ವೈಷ್ಣವನ ಪರಿಸ್ಥಿತಿ ಚೆನ್ನಾಗಿಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಮನೇಲೂ ಕೂಡ ಒಂದು ದೊಡ್ಡ ರಣರಂಗನೆ ನಡೀತಾ ಇದೆ. ಅಂಕಿತ್ ಬಂದು ವೈಷ್ಣವಣ್ಣಂಗೆ ಪ್ರಜ್ಞೆ ಇಲ್ಲ, ತುಂಬಾನೇ ರಕ್ತ ಹೋಗಿದೆ ಅಂತ ಹಾಸ್ಪಿಟಲೈಸ್ ಮಾಡಿದ್ದಾರೆ, ಅಣ್ಣ ಸೀರಿಯಸ್ ಆಗಿದ್ದಾನೆ ಅನ್ನೋ ವಿಷಯ ಹೇಳ್ತಿದ್ದಾಗ ಈ ಕಡೆ ಅಜ್ಜಿ ಗಂಗಕ್ಕ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಯಾಕೆ ಇಂಥ ಪರಿಸ್ಥಿತಿ ನನ್ನ ಮೊಮ್ಮಗಂಗೆ ಬರ್ತದೆ, ನಮ್ಮ ಲೈಫಲ್ಲಿ ಯಾಕೆ ಈ ರೀತಿ ಆಗ್ತದೆ ಅಂತ. ಅಷ್ಟರಲ್ಲಿ ಯಾಕೆ ಈಗ ಆಗ್ತದೆ ಅಂದ್ರೆ ಆ ಲಕ್ಷ್ಮಿನ ಕರ್ಕೊಂಡು ಬಂದಿದ್ರ ಅಲ್ವಾ, ಇಷ್ಟೆಲ್ಲ ಆಗ್ತಿರೋದು ಆ ಲಕ್ಷ್ಮಿಯಿಂದಾನೇ ತಾನೆ. ಆ ನಿತಿನ್ಗೆ ಆ ಲಕ್ಷ್ಮಿ ಮೇಲೆ ಆಸೆ ಇತ್ತು, ಅದಕ್ಕೋಸ್ಕರ ಲಕ್ಷ್ಮಿನ ಕಿಡ್ನಾಪ್ ಮಾಡ್ಕೊಂಡು ಹೋದ. ಈ ಕಡೆ ಅಣ್ಣ ಅವಳನ್ನ ಕಾಪಾಡ್ಬೇಕು ಅಂತ ಹೋದ. ಅವಳು ಇಂದಾನೆ ತಾನೆ ಅಣ್ಣಂಗಿಂತ ಪರಿಸ್ಥಿತಿ ಬಂದಿದ್ದು. ಅವಳೇನಾದ್ರು ಮದ್ವೆ ಆಗದೆ ಇದ್ದಿದ್ರೆ ಈ ಸಿಚುವೇಶನ್ ಯಾವ್ದು ಕೂಡ ಬರ್ತಾನೆ ಇರ್ಲಿಲ್ಲ. ದರಿದ್ರದವಳು ನನ್ನ ಅಣ್ಣನ ಜೀವನದಲ್ಲಿ ಬಂದು ನನ್ನ ಅಣ್ಣನ ಲೈಫ್ ಸ್ಪಾಯಿಲ್ ಮಾಡ್ಬಿಟ್ಲು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ದರಿದ್ರದವಳು ಇರ್ಲೇಬಾರ್ದು ಅಂತ ಹೇಳಿ ಫೋಟೋ ಬಟ್ಟೆ ಎಲ್ಲವೂ ಕೂಡ ತಗೊಂಡು ಬೆಂಕಿ ಹಚ್ಬಿಡ್ತಾಳೆ. ಈ ಕಡೆ ಅಜ್ಜಿ ಬಂದು ಕಪಾಳಕ್ಕೆ ಬಾರಿಸ್ತಾರೆ. ನಂತರ ಇದೇ ಸಿಟ್ಟಲ್ಲಿದ್ದಾಳೆ ವಿಧಿ. ಜೊತೆಗೆ ಈ ಕಡೆ ಹಾಸ್ಪಿಟಲ್ಗೂ ಕೂಡ ಬರ್ತಿದ್ದಾಳೆ. ಈ ಕಡೆ ಹಾಸ್ಪಿಟಲಲ್ಲಿ ಡಾಕ್ಟರ್ ಆರಾಮದಾರೆ, ಏನೂ ಆಗಿಲ್ಲ, ಆದ್ರೂ ಕೂಡ ಯಾಕೆ ಪ್ರಜ್ಞೆ ಬರ್ತಿಲ್ಲ ಗೊತ್ತಾಗ್ತಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅವಳಿಗೆ ಪ್ರಜ್ಞೆ ಬರಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನ ಮಗಂಗೆ ಜೀವಂತವಾಗಿರ್ಬೇಕು, ನನ್ನ ಮಗಂಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ನಾನಂತೂ ಅದನ್ನ ಸಹಿಸುವುದಿಲ್ಲ, ಜೀವಂತವಾಗಿರುವುದಿಲ್ಲ, ನನ್ನ ಮಗ ನನ್ನ ಪುಟ್ಟ ನನಗೆ ಬೇಕೇ ಬೇಕು ಅಂತ ಕಾವೇರಿಯವರು ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಕೂಡ ನನಗೋಸ್ಕರ ವೈಶವರು ಎಂಥ ಒಂದು ರಿಸ್ಕನ್ನು ತಗೊಂಡ್ರು, ವೈಶುಗೆ ಯಾವುದೇ ರೀತಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ಗಲಿತನ ಗಟ್ಟಿಯಾಗಿರ್ಬೇಕು ಅಂತ ಹೇಳಿ ದೇವ್ರ ಬಳಿ ಪ್ರಾರ್ಥನೆ ಮಾಡ್ತಿದ್ದಾಳೆ. ಲಕ್ಷ್ಮಿ ಕಣ್ಣೀರು ಹಾಕ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ವಿಧಿ ಬರ್ತಿದ್ದಾಗ ಈ ಕಡೆ ಈಗ ಸಮಾಧಾನ ಆಯ್ತು ನಿನಗೆ, ಎಲ್ಲಿಂದ ಹೊಕ್ಕಳಿಸ್ಕೊಂಡಿಯೋ ನನ್ನ ಅಣ್ಣನ ಜೀವನಕ್ಕೆ, ನನ್ನ ಅಣ್ಣನ ಜೀವನಕ್ಕೆ ಬಂದು ಇವತ್ತು ನನ್ನ ಅಣ್ಣನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಏನ್ ಮಾತಾಡ್ತಿದ್ಯಾ ವಿಧಿ, ನೀನು ಅಣ್ಣನ ಸಿಚುವೇಶನ್ ಏನಾಗಿದೆ ಅಂತ ಗೊತ್ತಿದ್ದು ಇಂಥ ಪರಿಸ್ಥಿತಿಯಲ್ಲಿ ಇಂಥ ಮಾತೆಲ್ಲ ಬೇಕಾ ನಿನಗೆ ಅಂತ ಹೇಳ್ತಿದ್ರೆ, ಹೌದೌದು ಇವತ್ತು ಕೀರ್ತಿಗೆ ಮಾಡ್ತಿದ್ಯಲ್ಲ, ಅವತ್ತೇ ಕೀರ್ತಿಗೆ ಮಾಡಿದಿದ್ರೆ ಇಷ್ಟೆಲ್ಲ ಪರಿಸ್ಥಿತಿ ಬರ್ತಿತ್ತಾ? ಏಳು ಮದ್ವೆ ಆಗೋದ್ರ ಬದಲು ನೀನೇ ಮದ್ವೆ ಆಗಿದ್ರೆ ಆಗ್ತಿತ್ತಲ್ವಾ? ನೀನ್ ಮದ್ವೆ ಆಗದೆ ಇದ್ದಿದ್ರಿಂದ ತಾನೇ ಏಳು ಮದ್ವೆ ಆಗಿ ಬಂದದ್ದು. ಅವತ್ ನೀನೇ ತಾನೇ ಮದ್ವೆ ಆಗ್ಬೇಕಾದವಳು ಮದ್ವೆ ಆಗಲ್ಲ ಅಂದಿದ್ದು. ಮದ್ವೆ ಆಗಿದ್ದಿದ್ರೆ ಇಂಥ ಸಿಚುವೇಶನ್ ಬಂದು ಅಣ್ಣ ಈ ರೀತಿ ರಿಸ್ಕ್ ಅಲ್ಲಿ ಇರ್ಬೇಕತ್ತ ಅಂತ ಹೇಳ್ತಿದ್ದಾಗೆ ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಕೃಷ್ಣ ಸುಪ್ರೀತಾ ಕೀರ್ತಿ ಎಲ್ಲರೂ ಕೂಡ ಈ ಕಡೆ ಲಕ್ಷ್ಮಿಗೆ ಅಂತೂ ತಲೆ ಕೆಟ್ಟು ಹೋಗ್ತದೆ. ಅಲ್ಲಿ ಗಂಡನ ನೋಡ್ಬೇಕು, ಇಲ್ಲಿ ಗಂಡನ ಪ್ರೀತಿ ಬಗ್ಗೆ ಕೇಳಿಸ್ಕೋಬೇಕು, ಏನೊಂದು ಕೂಡ ಅರ್ಥ ಆಗ್ತಿಲ್ಲ. ಅಷ್ಟರಲ್ಲಿ ಕೀರ್ತಿ ವಿಧಿನ ಕರ್ಕೊಂಡು ಹೋಗಿದ್ದೆ. ಏನ್ ಮಾತಾಡ್ತಿದ್ಯಾ ವಿಧಿ ನೀನು? ಲಕ್ಷ್ಮಿಗೆ ಯಾವುದೇ ಕಾರಣಕ್ಕೂ ನನ್ನ ವೈಶು ಸಂಬಂಧದ ಬಗ್ಗೆ ಗೊತ್ತಾಗ್ಬಾರ್ದು, ಅದೆಲ್ಲ ಗೊತ್ತಿದ್ದು ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ನಾನು ಏನು ಹೇಳಿದ್ನೋ ಕರೆಕ್ಟಾಗಿ ಹೇಳ್ತಿದ್ದೀನಿ. ಈಗ ಮಾಡ್ತಿದ್ಯಲ್ಲ ಈ ಕಾಳಜಿನ, ಅವತ್ತೇ ಮಾಡಿದಿದ್ರೆ ಈ ಲಕ್ಷ್ಮಿ ನಮ್ಮ ಅಣ್ಣನ ಜೀವನಕ್ಕೆ ಬರ್ತಿಲ್ಲ, ಬಂದು ಇಷ್ಟೆಲ್ಲ ನಡಿಬೇಕಿತ್ತ, ಅನಾಹುತ ಆಗ್ತಿತ್ತ? ಇದಕ್ಕೆಲ್ಲ ನೀನೇ ಒಂದ್ ರೀತಿ ಕಾರಣ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನೀನ್ ಮದ್ವೆ ಆಗದಿದ್ರೆ ಅವತ್ತೆಲ್ಲ ಏನೂ ಕೂಡ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ವಿಧಿ ಲವರ್ ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ವಿಧಿ ಲವರ್ ವಿಧಿ ಜೀವನದಲ್ಲಿ ಆಟ ಆಡ್ತಿದ್ದಾರೆ. ವಿಧಿ ಲಿಖಿತ ಏನು ಅಂತ ಗೊತ್ತಿಲ್ಲ. ಈ ಕಡೆ ಡಾಕ್ಟರ್ ಬಂದಿದ್ದೆ, ಏನೋ ಆಗಿದೆ ಅಂತ ಅನ್ನಿಸ್ತದೆ, ಬಟ್ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಅವ್ರಿಗೆ ಪ್ರಜ್ಞೆನೇ ಬರ್ತಿಲ್ಲ ಅಂತ ಹೇಳ್ತಾರೆ, ತುಂಬಾ ಕ್ರಿಟಿಕಲ್ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ತನ್ನ ಗಂಡನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ನನ್ಗೋಸ್ಕರ ಎಷ್ಟು ರಿಸ್ಕ್ ತಗೊಂಡು ಈ ಒಂದು ಸ್ಥಿತಿಗೆ ಬಂದಿದ್ದಾರ ನೀವು, ನಿಮ್ಮನ್ನ ಬದುಕಿಸ್ಕೊಳ್ಳೋದು ನನ್ನ ಧರ್ಮ, ನನ್ನ ಕರ್ತವ್ಯ. ಯಾವುದೇ ಕಾರಣಕ್ಕೂ ನನ್ನ ಗಂಡಂಗೆ ತೊಂದರೆ ಆಗೋದಕ್ಕೆ ಬಿಡುವುದಿಲ್ಲ, ನನ್ನ ಗಂಡನ ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ನನ್ನ ಗಂಡನ ಕಾಪಾಡ್ಕೊಂಡೇ ಕಾಪಾಡ್ಕೋತೀನಿ ಅಂತ ಶುದ್ಧ ಸಿದ್ಧವಾಗಿ ನಿಂತ್ಕೊಂಡಿದ್ದಾಳೆ. ಜೊತೆಗೆ ನನ್ನ ಗಂಡಂಗೋಸ್ಕರ ಪೂಜೆ ಮಾಡ್ತೀನಿ, ಕಠಿಣ ವ್ರತನ ಮಾಡ್ತೀನಿ, ನನ್ನ ಗಂಡಂಗೆ ಪ್ರಜ್ಞೆ ಬರೋ ತನಕ ಯಾವುದೇ ಕಾರಣಕ್ಕೂ ತನ್ನ ವ್ರತನಾಗ್ಲಿ ಪೂಜೆನಾಗ್ಲಿ ನಿಲ್ಲಿಸೋದಿಲ್ಲ ಅಂತ ಹೇಳ್ತಿದ್ರೆ. ಈ ಕಡೆ ಕೀರ್ತಿ ಕೂಡ ತಾನು ವೈಶ್ಗೋಸ್ಕರ ಪೂಜೆ ವ್ರತ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಒಂದ್ ಕಡೆ ಹೆಂಡತಿ, ಒಂದ್ ಕಡೆ ಲವರ್, ಇಬ್ಬರು ನಡುವೆ ಈ ಕಡೆ ವೈಶ್ ವೈಶುನ ಜೀವನ ಕಾಪಾಡುವುದಕ್ಕೋಸ್ಕರ ಹೆಂಡತಿ ಪ್ರೇಮಿ ಇಬ್ರು ಕೂಡ ಅವರದೇ ಆದ ರೀತಿಯಲ್ಲಿ ಕಷ್ಟಪಟ್ಟು ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಇಬ್ಬರ ಒಂದು ಒಂದು ಬೇಡಿಕೆ ಕೋರಿಕೆ ಆ ದೇವ್ರನ್ನ ತಲುಪುತ್ತೆ. ದೇವ್ರನ್ನ ತಲುಪಿ ವೈಷ್ಣವ್ ಬಚಾವಾಗಿ ಬರ್ತಾನ, ಖಂಡಿತ ಬಚಾವಾಗ್ತಾನೆ. ಅದಕ್ಕೆ ಕಾರಣ ಲಕ್ಷ್ಮಿಯ ಒಂದು ದೈವ ಭಕ್ತಿ ವ್ರತ ಆಗಿದೆ ಅಂತ ಹೇಳ್ಬಹುದು. ಹಾಗಿದ್ರೆ ಕೀರ್ತಿ ಕೂಡ ವ್ರತ ಮಾಡಿಬಿಡ್ತಾಳ. ಕೀರ್ತಿಯ ವ್ರತಕ್ಕೂ ಕೂಡ ದೇವರು ಅಸ್ತು ಅಂತ ಹೇಳಿ ವೈಷ್ಣವ ಕಾಪಾಡ್ಬಿಡ್ತಾನೆ. ಹೀಗೆ ಒಂದು ಕಠಿಣ ವ್ರತವನ್ನ ಇಬ್ರು ಕೂಡ ಮಾಡ್ತಾರೆ. ವೈಷ್ಣವ ಜೀವನ ಹೇಗೆ ಇಬ್ರು ಕಾಪಾಡ್ತಾರೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.